ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕೇಳಬೇಕು ಅಂತ ಹೇಳಿ ನಮ್ಮ ಅಧಿಕಾರಿಗಳು ನಮ್ಗೆ ಹೇಳಿದ್ರು. ಆದರೆ ಎರಡು ಆ್ಯಪ್ ಒಂದೇ ಕೆಲಸ ಮಾಡೋದ್ರಿಂದ ನಾವೇನಕ್ಕೆ 14,000 ಕೊಟ್ಟು ಹಾಕ್ಸ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅದೊಂದು ದೊಡ್ಡ ಸಮಸ್ಯೆ ಆಗಿದೆ. ಮತ್ತೆ ಮೈಸೂರು ನಗರದಲ್ಲಿ ಈ ವೈಟ್ ಬೋರ್ಡ್ ವೆಹಿಕಲ್ಗಳು ತುಂಬಾ ಓಡಾಡ್ತಾ ಇದೆ. ಅಂದ್ರೆ ಟ್ಯಾಕ್ಸಿ ಪರ್ಪಸ್ ಆಗಿ ವೈಟ್ ಬೋರ್ಡ್ ವೆಹಿಕಲ್ಗಳನ್ನ ಯೂಸ್ ಮಾಡೋಂಗಿಲ್ಲ. ಆದರೆ ಇಲ್ಲಿ ಸೆಲ್ಫ್ ಡ್ರೈವ್ ವೆಹಿಕಲ್ಸ್ ತರ ಮಾಡಿ ಆ್ಯಪ್, ಈಗ ನೀವು ಜಸ್ಟ್ ಹೋಗಿ ಸೆಲ್ಫ್ ಡ್ರೈವ್ ವೆಹಿಕಲ್ಸ್ ಇನ್ ಮೈಸೂರು ಅಂತ ಸರ್ಚ್ ಮಾಡಿದ್ರೆ ಇಲ್ಲಿಗಲ್ ಆಗಿ ಲೀಗಲ್ ಆಗಿ ತುಂಬಾ ವೆಹಿಕಲ್ಗಳನ್ನ ಅವರೇನೆ ಕೊಡ್ತಾ ಇದ್ದಾರೆ. ಅಂದ್ರೆ ದಿನಕ್ಕೆ 3,000 4,000. ಅದು ಆ ರೀತಿ ಮಾಡಂಗಿಲ್ಲ. ಅವರು ಬ್ಲ್ಯಾಕ್ ಬೋರ್ಡ್ ಮಾಡಿ ಆ ರೀತಿ ಕೆಲಸ ನಿರ್ವಹಿಸಬೇಕು. ಆದರೆ ವೈಟ್ ಬೋರ್ಡ್ ವೆಹಿಕಲ್ಗಳನ್ನೇ ತುಂಬ ಹೆಚ್ಚಿನ ಇದಾಗಿ ಡೀಲರ್ಗಳು ಮತ್ತೆ ಈ ಸೆಲ್ಫ್ ಡ್ರೈವ್ ವೆಹಿಕಲ್ಸ್ ಥರ ಮಾಡಿ ಬಾಡಿಗೆಗೆ ಬಿಡ್ತಾ ಇದ್ದಾರೆ. ಅದರಿಂದ ನಮ್ಮ ಈ ಸಣ್ಣ ವೆಹಿಕಲ್ಗಳಿಗೂ ತುಂಬ ಸಮಸ್ಯೆ ಆಗ್ತಾ ಇದೆ. ಒಟ್ಟಾರೆ ಈ ಸರ್ಕಾರದ ರಿವ್ಯೂಯಿಂದ ನಮ್ಗೆ ಏನಾಗಿದೆ ಅಂದರೆ ಈ ಕಡೆ ಕಾರ್ಯಾಚರಣೆಗಳು ಯಾವುದೇ ರೀತಿ ಆಗ್ತಾ ಇಲ್ಲ. ನಮಗೆ ತೆರಿಗೆಗಳನ್ನ ಹೆಚ್ಚಿಸ್ಕೊಂಡೇ ಹೋಗ್ತಾ ಇದ್ದಾರೆ. ಈಗ ನಿಮಗೆ ಗೊತ್ತು, ಈ ಶಕ್ತಿ ಯೋಜನೆಯಿಂದ ನಮಗೆ ಟ್ರಿಪ್ಗಳೇ ಆಗಿರ್ಬೋದು, ಇನ್ನೊಂದಾಗಿರ್ಬೋದು ತುಂಬ ಕಮ್ಮಿ ಆಗಿದೆ. ಈ ಥರದ ಸಂದರ್ಭದಲ್ಲಿ ಸಮೇತ ನಮಗೆ 3% ಸೆಸ್ನ ಜಾಸ್ತಿ ಮಾಡಿದ್ರು. ನಾವು ಅದ್ರ ಬಗ್ಗೆನೂ ನಾವೇನು ಮಾತಾಡ್ತಾ ಇಲ್ಲ. ಈಗ ಯಾಕೆಂದ್ರೆ ಶಕ್ತಿ ಯೋಜನೆ ಜನಪರ ಯೋಜನೆ ಆಗಿರೋದ್ರಿಂದ ನಾವು ಅದನ್ನ ವಿರೋಧ ಮಾಡೋಕ್ಕಾಗಲ್ಲ. ಆದರೆ ನಮಗೂ ಈ ಥರ ಬಿಸ್ನೆಸ್ ಇಲ್ಲ, ಏನಿಲ್ಲ, ಆದ್ರೂ ಇವರು ಟ್ಯಾಕ್ಸ್ನ ಜಾಸ್ತಿ ಮಾಡೋದು ಎಷ್ಟು ಸರಿ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಈಗ ಮೇಯ್ನ್ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನು ಅಂದರೆ ನಮಗೆ ಟ್ಯಾಕ್ಸ್ ಕಮ್ಮಿ ಮಾಡಬೇಕು ಒಂದು. ಎರಡನೇದು, ಈ ಹೊರ ರಾಜ್ಯದ ವೆಹಿಕಲ್ಗಳು, ತೆರಿಗೆ ಕಳ್ಳರ ವೆಹಿಕಲ್ಗಳು ಏನಿದೆ ಆ ವೆಹಿಕಲ್ಗಳನ್ನ ನಮ್ಮ RTO ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಕಾರ್ಯಾಚರಣೆ ಮಾಡಿ ಸೀಸ್ ಮಾಡಬೇಕು, ಇಲ್ಲ ಫೈನ್ ಹಾಕಬೇಕು, ಇಲ್ಲ ಆ ರಾಜ್ಯಕ್ಕೆ ಆ ವೆಹಿಕಲ್ಗಳನ್ನ ಕಳಿಸ್ಬೇಕು. ಎರಡನೇದು, ಈ GPS panic button ಏನಿದೆ, ಇದನ್ನ ನಾವು ಹೊರಗಡೆನೆ ಹಾಕ್ಸ್ಕೋತೀವಿ. ನಮಗೂ ಇದಕ್ಕೂ ಸರ್ಟಿಫಿಕೇಟ್ ಇದೆ, ಲೀಗಲ್ ಆಗೇನೆ ನಾವು ಮಾಡಿಸೋದು. ಹಾಗಾಗಿ ನಾವು 14,000 ಕೊಟ್ಟು ಹಾಕ್ಸೋಂಥ ಶಕ್ತಿ ನಮ್ಮಲ್ಲಿಲ್ಲ. ನಾವು 3,000ರಿಂದ 4,000ಕ್ಕೆ ನಾವು ಹಾಕ್ಸ್ಕೋತೀವಿ. ಅಥವಾ ಈ ವೈಟ್ ಬೋರ್ಡು ಸೆಲ್ಫ್ ಡ್ರೈವ್ ವೆಹಿಕಲ್ಗಳಿಗೆ ಕಾರ್ಯಾಚರಣೆ ಮಾಡಿ ನಮಗೊಂದು ಒಳ್ಳೆ ಇದು ಕೆಲಸ ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ. ಒಂದು 10ರಿಂದ 20% ಟ್ಯಾಕ್ಸ್ ನಮಗೆ ಕಡಿಮೆ ಮಾಡಿಕೊಟ್ರೆ ಈ NL AR registration ಮಾಡಿರೋರು ವಾಪಸ್ ಕರ್ನಾಟಕಕ್ಕೆ ಬರ್ತಾರೆ. ಮತ್ತೆ ಈ ಥರದ NL, AR, DD, Nagaland ಆ ಥರ ಹೊರಗಡೆ ರಾಜ್ಯಗಳಲ್ಲಿ ರಿಜಿಸ್ಟ್ರೇಷನ್ ಮಾಡಿರೋ ವೆಹಿಕಲ್ ಸುಮಾರು 1,500ಕ್ಕಿಂತ ಅಧಿಕ ಬಸ್ಗಳಿದೆ. ಆ ರಾಜ್ಯಕ್ಕೆ ಹೋಗಿರೋ ಬಸ್ಗಳೆಲ್ಲ ವಾಪಸ್ ನಮ್ಮ ಕರ್ನಾಟಕಕ್ಕೆ ಬಂದರೆ ಹೆಚ್ಚು ಕಮ್ಮಿ 1,400 ಕೋಟಿ ತೆರಿಗೆ ನಮ್ಮ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಸಿಕ್ಕುತ್ತೆ.
ವೆಹಿಕಲ್ಗಳೆಲ್ಲ ನಮ್ಮ ರಾಜ್ಯದವರೇ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಇದು ಅಲ್ಲಿ ಒಂದು NOC bond ಮಾಡಿಸ್ಕೊಂಡು ಲೋಕಲ್ ಅಡ್ರೆಸ್ ಅಲ್ಲಿಂದ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿಗೆ ತಂದಿದ್ದಾರೆ ವೆಹಿಕಲ್ಗಳನ್ನ. ಓನರ್ಗಳೆಲ್ಲ ನಮ್ಮ ಕರ್ನಾಟಕದವರೇ, ಕರ್ನಾಟಕದಲ್ಲೇ ಮನೆ ಇರೋದು, ಆಧಾರ್ ಕಾರ್ಡ್ ಇರೋದು, ಪ್ರತಿಯೊಂದು ಕರ್ನಾಟಕದಲ್ಲೇ ಇರೋದು. ಆದರೆ ರಿಜಿಸ್ಟ್ರೇಷನ್ ಮಾತ್ರ ಇಂಟರ್ಸ್ಟೇಟ್ ವೆಹಿಕಲ್ ಇಂಟರ್ಸ್ಟೇಟಲ್ಲಿ ಮಾಡಿಸ್ಕೊಬಂದು ನಮ್ಮ ಸ್ಟೇಟಲ್ಲಿ ಓಡಿಸ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರಕ್ಕೆ ಯಾವುದೇ ರೀತಿಯ ಅದರಿಂದ ಆದಾಯ ಇಲ್ಲ ಅವ್ರು ಓಡಿಸ್ತಾ ಇರೋ ವೆಹಿಕಲ್.
ಬೇಡ ಅಂತ ನಾವು
ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಸರ್ಕಾರ ವತಿಯಿಂದ.
ಕರೆಕ್ಟಾಗಿ ಯಾರನ್ನು RTO ಹತ್ರ ಹೋಗಿ ಕೇಳಿ, ಯಾರ ಹತ್ರ ಕೇಳಿ, ಅದ್ರ ಬಗ್ಗೆ NL, AR empty state vehicle ಏನು ಬಂದು ಇಲ್ಲಿ ಓಡ್ತಾ ಇದೆ ಅದ್ರ ಮಾಹಿತಿ ನಮ್ಮ RTO ಅಧಿಕಾರಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. RTOದವ್ರಿಗೆ ಕೊಟ್ಟು ಬಂದಿದ್ದೀವಿ ನಾವು.
3 ಬಾರಿ.
ಈ ಥರ ಮಾಡಿ ಅಧಿಕಾರಿ ಕೊಟ್ಟಿದ್ದೀವಿ, ನಮ್ಮ DC ಅವ್ರಿಗೂ ಕೊಟ್ಟಿದ್ದೀವಿ, ಈ ಥರ ಆಗಿದೆ ನಮ್ಮ ಸಿಟಿ ಒಳಗಡೆ ಈ ಥರ ಗಾಡಿಗಳು ಓಡ್ತಾ ಇದೆ ಅಂತ. ನಮ್ಮ SP ಆಫೀಸ್ಗೂ ಕೊಟ್ಟು ಅವ್ರ ಗಮನಕ್ಕೂ ನಿನ್ನೆ ತಂದಿದ್ದೀವಿ ನಾವು.
ಕಳ್ಳರಿರೋದು ನಮ್ಮೂರಲ್ಲೇ, ನಾವು ಬೇರೆಯವ್ರಿಗೆ ಹೇಳ್ತಾ ಇಲ್ಲ. ಈಗ ನಮ್ಮ ಯಾಕೆ ಅಂದ್ರೆ ಕಾನೂನು ಒಂದು ಇರುತ್ತಲ್ವ ಸರ್.
ಅಲ್ಲ, ಅಂದ್ರೆ ನೀವು
ಈಗ ನಾವು ಹೋಗಿ ಏಕ್ದಮ್ ಹೋಗಿ ಆ ವೆಹಿಕಲ್ ತೊಂದರೆ ಮಾಡ್ತಂದ್ರೆ ಅವ್ರು ನಮ್ಮ ಮೇಲೆ ಕೇಸ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ.
ಸರ್, ನೀವು ಹೋಗಿ ಮಾಡ್ಕೊಡೋದು
ನಮ್ಮ ಪ್ರೈವೇಟ್ ಸೆಕ್ಷನ್ ಅವರೇ ಮಾಡ್ತಾ ಇರೋದು, ಬೇರೆ ಇನ್ಯಾರಲ್ಲ. ಹೌದು ಹೌದು, ಕಳ್ಳರು ಬಂದು ನಮ್ಮಲ್ಲೇ ಇರೋರು, ನಮ್ಮ ಜೊತೆ ಇರೋರೇ. NL ಅಂದ್ರೆ ನಾಗಾಲ್ಯಾಂಡ್ ಬರುತ್ತೆ,
AR
AR ಬಂದ್ರೆ ಅರುಣಾಚಲ್ ಪ್ರದೇಶ.
Odisha, Odisha
ಇನ್ನೊಂದು
Diu Daman.
Diu Daman.
ವೆಹಿಕಲ್ಗಳು ನಿಮಗೆ ಇಲ್ಲಿಂದ ರಿಜಿಸ್ಟ್ರೇಷನ್ ವೆಹಿಕಲ್ ಹೋಗಲ್ಲ. ಜಸ್ಟ್ ನೀವು ಇಲ್ಲಿಂದ ತೆಗೆದು ಅವ್ರಿಗೆ ಅವ್ರೇನು ಮಿನಿಮಮ್ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನ ಏಜೆಂಟ್ಸ್ಗಳಿದ್ದಾರೆ, ಆ ಬರೀ ಡಾಕ್ಯುಮೆಂಟ್ಸ್ನ ಕೊರಿಯರ್ ಮಾಡಿದ್ರೆ ಇಲ್ಲ ಇಲ್ಲಿ ಮೈಸೂರಲ್ಲೇ
ಬ್ರೋಕರ್ಗಳಿದ್ದಾರೆ, ಅಲ್ಲಿ ಹೇಳಿದ್ರೆ ಸಾಕು.
ಪರ್ಚೇಸ್ ಎಲ್ಲ ಅಲ್ಲೇ ಆಗುತ್ತೆ, ಗಾಡಿ ಇಲ್ಲೇ ಓಕೆ.
ಆಗಲ್ಲ ಸರ್, ರಿಜಿಸ್ಟ್ರೇಷನ್ ಮಾತ್ರ ಅಲ್ಲಾಗಲ್ಲ. ಮತ್ತೆ ರಿಜಿಸ್ಟ್ರೇಷನ್ಗೂ vehicle as per the government rules, RTO rules, ವೆಹಿಕಲ್ಗಳು ರಿಜಿಸ್ಟ್ರೇಷನ್ಗೆ ಅಲ್ಲಿ ಹೋಗ್ಬೇಕು. ಆದರೆ ಯಾವುದೇ ವೆಹಿಕಲ್ ಅಲ್ಲಿ ರಿಜಿಸ್ಟ್ರೇಷನ್ಗೆ ಹೋಗ್ತಾ ಇಲ್ಲ, FCಗೆ ಹೋಗ್ತಾ ಇಲ್ಲ, ಇನ್ನು ಯಾವುದೇ ಏನಕ್ಕೂ ಹೋಗ್ತಾ ಇಲ್ಲ. ಮತ್ತೆ ಇನ್ನೂ ಒಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಅಲ್ಲಿ ಏನು ಅಷ್ಟು ರಿಜಿಸ್ಟ್ರೇಷನ್ ಇದೆಯಲ್ವಾ, ಅಲ್ಲಿ ಇಲ್ಲಿ ನೋಂದಣಿ ಆಗಿರೋ ರಿಜಿಸ್ಟ್ರೇಷನ್ಗಳು ಬಸ್ಗಳು ಒಂದೇ ಒಂದು RTO ಮುಂದೆ ಹೋಗೋಷ್ಟು ಫೆಸಿಲಿಟಿ ಇಲ್ಲ. ಯಾಕೆಂದ್ರೆ ಇದೆಲ್ಲ 10 meter, 12 meter vehicle, 13.5 meter vehicle ಬರುತ್ತೆ. ಅಲ್ಲೆಲ್ಲ RTOಗಳೇ ಶೆಡ್ಡಲ್ಲಿ ಇರೋಂಥದ್ದು.
ಗಾಡಿ ಇಲ್ಲೇ ಪರ್ಚೇಸ್.
ಇಲ್ಲಿಂದನೇ ಡಾಕ್ಯುಮೆಂಟ್ಸ್ನ ಅಲ್ಲಿ ಕಳಿಸಿ ನಾಗಾಲ್ಯಾಂಡ್ AR DD OD ಅಲ್ಲಿಗೆ ಡಾಕ್ಯುಮೆಂಟ್ಸ್ನ ಕೊರಿಯರ್ ಮಾಡಿಸಿ ಅಲ್ಲಿ ಬ್ರೋಕರ್ಗಳಿದ್ದಾರೆ, 2-2.5 ಲಕ್ಷ ತಗೋತಾರೆ. ಅವರಿಗೆ ಅಷ್ಟನ್ನ ಪೇ ಮಾಡ್ಬಿಟ್ಟು ಡಾಕ್ಯುಮೆಂಟ್ಸ್ ಕಳಿಸಿದ್ರು, ಅವ್ರು ರಿಜಿಸ್ಟರ್ ಮಾಡಿ ವಾಪಸ್ ಕೊರಿಯರಲ್ಲಿ ಕಳಿಸ್ಕೊಡ್ತಾರೆ. ಸುಮಾರು 8 ಗಾಡಿ ಓಡಾಡ್ತಾ ಇದೆ ಸರ್, 8 ಗಾಡಿ ಇದೆ.
ಗಾಡಿ ಯಾವುದು ಅಂದರೆ ಯಾವ ಬಸ್ಗಳ?
ಇಲ್ಲ, ಪ್ರೈವೇಟ್ ಬಸ್ಸಸ್ ಸರ್. ಹಾಂ, ಟೂರಿಸ್ಟ್ ಬಸ್ಸಸ್,
ಆದ್ರೆ ನಾವ್ ಯಾವುದೇ ತರ ಕ್ರಮ ತಗೊಳಕ್ ಹೋದ್ರೆ ಅದು ಪೊಲೀಸ್ ಸ್ಟೇಷನ್ ಹೋಗಿ ನಮ್ಮ ಮೇಲೆ ಕೇಸ್ ಆಗ್ಬಿಡುತ್ತೆ.
ಅಂದರೆ ಬಸ್.
ಟೂರಿಸ್ಟ್ ವೆಹಿಕಲ್ಸ್ ಕೊಟ್ಟು ಕೊಟ್ಟು ಸಾಕಾಗಿದೆ ಸರ್. ನಮ್ಗೆ ಇದರಿಂದ ಏನು ಲಾಭ ಇಲ್ಲ, ಸರ್ಕಾರಕ್ಕೇನೆ ತೆರಿಗೆ ಇರೋದು. ಸರ್ಕಾರ ಹೆಂಗೋ ಬಕ್ಕಟ್ಟದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನತ್ತೆ. ಈ ಕೆಲಸ ಮಾಡಿದ್ರೆ ಸುಮಾರು 1400 ಕೋಟಿ ರೂಪಾಯಿ ವಾಪಸ್ ಬರುತ್ತೆ ಸರ್. ಈ ಅವ್ರೇನು All India Permit ಮಾಡ್ತಾ ಇದ್ದಾರೆ, ನಾವು 3 ತಿಂಗಳಿಗೆ 1,83,000 ಕಟ್ಟಬೇಕು. ಅವರು ಎಲ್ಲ ಸೇರಿ 50,000 ರೂಪಾಯಿ ಮುಗಿಸ್ಕೋತಾರೆ 3 ತಿಂಗಳಿಗೆ. ಅಂದ್ರೆ ಅಲ್ಲೇ ಕ್ಯಾಲ್ಕುಲೇಟ್ ಮಾಡಿ 1,33,000 ತೆರಿಗೆ ವಂಚನೆ ಮಾಡ್ತಾರೆ. ನಾವು ಓಡ್ಸೋಕ್ಕಾಗಲ್ಲ ಸರ್. ಹಂಗಾಗಿ ನಮ್ಮ ಸರ್ಕಾರನೂ ಕಮ್ಮಿ ಮಾಡಬೇಕು ಒಂದು. ಎರಡನೇದು ಮಾಮ ಮಾರ್ಗಗಳನ್ನ ಹುಡುಕ್ತಾರೆ. ನಮ್ಮಲ್ಲೇ ಎಲ್ಲ ಫೆಸಿಲಿಟಿ ಕೊಟ್ಟರೆ ಬೇರೆ ರಾಜ್ಯಕ್ಕೆ ಹೋಗಿ ಮಾಡ್ಸೋಂಥ ಅವಶ್ಯಕತೆ ಇಲ್ಲ. ಕಮಿಷನರ್ ಇದು ಮೂರ್ತಿ ಸರ್ ಇದ್ರಲ್ಲ, ಅವ್ರಿಗೂ ಕೊಟ್ವಿ, ಅವ್ರಿಗೆ ವೈಸ್ ಕಮಿಷನರ್ ಆಗಿದ್ದಾರೆ. ಆಮೇಲೆ ನಮ್ಮ ದೇವಿಕಾ ಮೇಡಮ್ಗೂ ಕೊಟ್ಟಿದ್ವಿ. ನಿನ್ನೆ ಹೋಗಿ ನಾವು ಸುಮಾರು ಒಂದು 100-150 ಜನ ಮನವಿ ಕೊಟ್ಟಿದ್ದಕ್ಕೆ ಏನಾಯಿತು ಅಂತಲೂ ಕೇಳಿದ್ದೀವಿ. ಆದರೆ ಯಾವುದೇ ರೀತಿ ಕ್ರಮಗಳು ತಗೋತಾ ಇಲ್ಲ. ಯಾಕೆ ಅಂದರೆ ನಮ್ಮ ಅಧಿಕಾರಿಗಳಿಗೆ ಮಾಹಿತಿ ಕೊರತೆ ಇದೆ.
ಕೊರತೆ.
ಹೌದು ಸತ್ಯ.